ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದ ಸಮಾಜ ಸೇವಕರು, ಯುವಕರ ಕಣ್ಮಣಿ ಹಾಗೂ ಶಕ್ತಿ ಗಣಪತಿ ನಗರ ವಾರ್ಡ್ ಅಧ್ಯಕ್ಷರಾದ ಹಾಗೂ ಎಚ್ ಡಿ ಕುಮಾರಸ್ವಾಮಿರವರ ಅಪ್ಪಟ ಅಭಿಮಾನಿಯಾದ ಸುರೇಶ್ ಗೌಡರವರ ಜನ್ಮದಿನದ ಪ್ರಯುಕ್ತವಾಗಿ ಸುಕಾಂಕ್ಷ ಚಾರಿಟಬಲ್ ಟ್ರಸ್ಟ್ನ ಮಕ್ಕಳಿಗೆ ನೋಟ್ಬುಕ್ ವಿತರಣೆ ಮಾಡಲಾಯಿತು.
ಚಂದ್ರ ಚೂಡಮಣಿ, ವಜ್ರ ನಾಗಮಣಿ, ಮುತ್ತು ರತ್ನಗಳ ಗಣಿ. ಜನರ ಮನಸ್ಸಿನ ಪ್ರತಿಧ್ವನಿ, ಕನ್ನಡ ಕುಲದ ಕಣ್ಮಣಿ. ದೈವ ಗೆದ್ದ ಮುನಿ, ಜೀವ ಕಾಯೋದಣಿ, ಮಣ್ಣೆ ನಿನಗೆ ಚಿರಋಣಿ. ಯಮನ ತಡೆಯೋ ರಾಜನಿ, ಧರೆಗೆ ಒಲಿದ ಸೌಭಾಗ್ಯನಿ.
ಶಕ್ತಿ ಗಣಪತಿ ವಾರ್ಡ್ನ ಜೆ ಡಿ ಎಸ್
ಮುಖಂಡರು, ಅಧ್ಯಕ್ಷರು.
ಅಧ್ಯಕ್ಷರು ಹಾಗೂ ಮತ್ತು ನನ್ನ ಆತ್ಮೀಯರು ಹಾಗೂ ಸಹೋದರ ಸಮಾನರಾದಂಥ ಸುರೇಶ್ ಗೌಡರ ಹುಟ್ಟುಹಬ್ಬವನ್ನು ಒಂದು ವಿಶೇಷವಾಗಿ ಆಚರಿಸ್ ಆಚರಣೆ ಮಾಡ್ತಾಯಿದ್ದಾರೆ. ಏನಂದರೆ, ನಮ್ಮ ಮಕ್ಕಳ ಜೊತೆ ಒಂದು ಸುಕಾಂಕ್ಷ ಚಾರಿಟಬಲ್ ಟ್ರಸ್ಟ್ ಆಶ್ರಯದಲ್ಲಿ ಆಚರಿಸ್ತಾ ಇರೋದು ನಮಗೆಲ್ಲ ತುಂಬ ಸಂತೋಷ. ಅವ್ರಿಗೆ ದೇವರು ಆರೋಗ್ಯ ಮತ್ತು ಇದೇ ರೀತಿ ಸಮಾಜ ಸೇವೆ ಮಾಡೋಕ್ಕೆ ಹೆಚ್ಚಿನ ಶಕ್ತಿ ಕೊಟ್ಟು ದೇವ್ರು ಕಾಪಾಡಲಿ ಅಂತ ಬೇಡ್ಕೊಳ್ತೀನಿ.
ಸುರೇಶ್ ಗೌಡರು.
ಸುರೇಶ್ ಗೌಡ್ರು ಸರ್ ಅವರ ಜನ್ಮದಿನ ಇರೋದ್ರಿಂದ ಇಲ್ಲಿ ನಮ್ಮ ಸುಕಾಂಕ್ಷ ಸೊ ಬಸವೇಶ್ವರ ನಗರದ ಹೆಣ್ಣು ಮಕ್ಕಳ ವಿಕಸನಾಲಯಕ್ಕೆ ಅವರು ಬಂದಿದ್ದಾರೆ. ಆ, ಅರ್ಧ ಮಕ್ಕಳು ನಮ್ಮ ಮಕ್ಕಳೆಲ್ಲ ಶಾಲೆ ಇದೆ, ಅವರು ಶಾಲೆಗೆ ಹೋಗಿದ್ದಾರೆ, ಇನ್ನರ್ಧ ಮಕ್ಕಳು ಊಟ ಮಾಡ್ತಾ ಇದ್ದಾರೆ. ಅವರ ಒಂದು ಆ, ಸಾಮಾಜಿಕ ಕಳಕಳಿ ಮತ್ತೆ ಏನು ಕಾರ್ಯಗಳು ನಡೀತಾ ಇದೆ, ಅದ್ರ ಜೊತೆ ಜೊತೆಗೆ ನಮ್ಮಂಥ ಆ, ಮಕ್ಕಳನ್ನು ಕೂಡ ಸಲಹುವಂಥ ಒಂದು ಮನಸ್ಥಿತಿ ಅವ್ರಿಗಿರೋದು ನಮ್ಮೆಲ್ಲರ ಆ, ಸೌಭಾಗ್ಯನೇ ಸರಿ. ಇಂಥ ನಾಯಕರೆಲ್ಲ ಇವತ್ತು ಒಂದೊಂದು ಆಶ್ರಮಕ್ಕೆ ಹೋಗಿ ಆಚರಣೆ ಮಾಡ್ಕೊಳ್ಳೋದು, ಒಂದೊಂದು ಹೊತ್ತಿನ ಊಟ ಊಟವನ್ನು ಸ್ಪಾನ್ಸರ್ ಮಾಡುವಂಥದ್ದು, ಮುಂದೆ ಆ ಮಕ್ಳಿಗೂ ಆ ಜವಾಬ್ದಾರಿಯನ್ನು ಹೆಗಲ ಮೇಲೆ ಹೊರಿಸುವಂಥದ್ದು ಇದೆಯಲ್ಲ, ಇದು ಎಲ್ಲರೂ ಎಲ್ಲ ನಾಯಕತ್ವ ಹೊಂದಿರುವಂಥ ಆ, ಮ- ಮನಸ್ಸುಗಳಿರುವಂಥವ್ರು ಮಾಡಬೇಕಾಗಿರುವಂಥ ಕೆಲಸ. ಅದನ್ನು ಸರ್ ಮಾಡ್ತಾ ಇದ್ದಾರೆ. ಅವರಿಗೆ ದೇವರು ಆಯು ಆರೋಗ್ಯ ಐಶ್ವರ್ಯಗಳನ್ನು ಕೊಟ್ಟು ಕಾಪಾಡಲಿ. ಇದೇ ರೀತಿಯ ಸೇವೆ ನಿರಂತರವಾಗಿ ಅವರ ಕೈಗಳಿಂದ ನಡೀತಾ ಹೋಗಲಿ ಸಮಾಜಕ್ಕೆ ಅಂತ ನಮ್ಮ ಸುಕಾಂಕ್ಷ ಬಳಗದ ಪರವಾಗಿ ನಾನು ಆ, ವಿನಂತಿಸ್ಕೊಳ್ತಾ ಇದ್ದೀನಿ, ಹಾಗೆ ಹಾರೈಸ್ತಾ ಇದ್ದೀನಿ ಸರ್. ಧನ್ಯವಾದಗಳು.
ನನ್ನ ಹುಟ್ಟುಹಬ್ಬದ ದಿನ ಈ ಸುಕಾಂಕ್ಷ ಒಂದು ಚಾರಿಟಬಲ್ ಟ್ರಸ್ಟು ಏನು ಮಕ್ಕಳ ಒಂದು ಆ, ಯಾ- ಶಾಲೆ ಇದೆ. ಆ ಶಾಲೆಗೆ ನಾನು ನನ್ನ ಕೈಲಾದಷ್ಟು ಏನೋ ನನ್ನ ಕೈಲಾದಷ್ಟು ಒಂದು ಗಿಫ್ಟನ್ನು ನಾನು ಅವ್ರಿಗೋಸ್ಕರ ನನ್ನ ಹೃದಯಾಂತರಾಳದಿಂದ ನಾನು ಮೆಚ್ಚಿ ಅವ್ರಿಗೆ ನಾನು ಒಂದು ಅಳಿಲು ಸೇವೆ ಮಾಡಿದ್ದೀನಿ ಅಷ್ಟು ಬಿಟ್ಟರೆ ಅಂಥ ಇಂಥ ಮಕ್ಕಳ ಜೊತೆಲೆ ನಾನು ಇವತ್ತು ಹುಟ್ಟುಹಬ್ಬನ ನಾನು ಆಚರಿಸ್ಕೊಂಡಿರೋದು ನನ್ನ ಸೌಭಾಗ್ಯನೇ ಸರಿ. ಮತ್ತು ನಮ್ಮ ಅಧ್ಯಕ್ಷರಾದ ಗೋಪಾಲಣ್ಣನವರು, ನಮ್ಮ ಸ್ಪಾನ್ಸರ್ ಇದು ನಮ್ಮ ಮೇಲ್ವಿಚಾರಣೆನ ಕಲವರು, ಮತ್ತು ನಮ್ಮ ಪುಷ್ಪಲತಾ ಅವರು, ನಮ್ಮ ಗೌರೀಶ್ ಗೌರೀಶು ಮತ್ತು ನಮ್ಮ ಯುವ ಮುಖಂಡರು ವೆಂಕಟೇಶು ಮತ್ತು ಮಂಜು ಅವರು, ಅಶ್ವತ್ಥಣ್ಣ ಎಲ್ಲರೂ ನಮಗೆ ಸಾಥ್ ಕೊಟ್ಟು ಇವತ್ತು ಸುಖಾಂಕ್ಷಕ್ಕೆ ಏನು ಎಲ್ಲರೂ ಬಂದಿದ್ದೀವಿ. ಇವರೆಲ್ಲರಿಗೂ ಅವರು ದೇವರು ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ. ವಿತ್ ಈ ಮಕ್ಕಳಿಗೆ ಮತ್ತು ನಮ್ಮ ಮೇಲ್ವಿಚಾರಣೆಯನ್ನು ನಡೆಸ್ಕೊಟ್ಟಿರ್ತಕ್ಕಂಥ ನಮ್ಮ ಮೇಡಮ್ ಅವ್ರಿಗೆ ಸಾವಿರಾರು ವರ್ಷ, ನೂರಾರು ವರ್ಷ ಅವ್ರ ಕಾಲ ಆ, ಕಾಲ ಬದುಕಿ ನಮ್ಮಂಥವ್ರಿಗೆ, ಆ ಮಕ್ಕಳವ್ರಿಗೆ ಮಕ್ಕಳಿಗೆ ಎಲ್ಲ ಒಂದು ಮಾರ್ಗದರ್ಶನವಾಗಿ ಇರಲಿ ಅಂತ ನಾನು ಆ ದೇವರಲ್ಲಿ ಬೇಡ್ಕೊಳ್ತೀನಿ.